ಸರ್, ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಕನ್ನಡ ಚಿತ್ರರಂಗದ ಪರವಾಗಿ. ಅದು ನಿರ್ಮಾಪಕರಾಗಿರ್ಲಿ, ನಿರ್ದೇಶಕರಾಗ್ಲಿ, ತಂತ್ರಜ್ಞರಾಗಿರ್ಲಿ, ಸಾಹಿತಿಗಳಾಗಿರ್ಲಿ, ಕಲಾವಿದರಾಗಿರ್ಲಿ, ಎಲ್ಲರ ಪರವಾಗಿ ನಾವು ವಾಯ್ಸ್ ಎತ್ತಿ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಫ್ರೀಡಂ ಪಾರ್ಕ್ಗೆ ಬಂದು ನಿಜವಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಐದು ವರ್ಷಕ್ಕೂ ಹೆಚ್ಚಾಗಿ ನಮ್ಗೆ ಸಬ್ಸಿಡಿಯನ್ನ ಕೊಟ್ಟಿಲ್ಲ. ಆರ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಯಾವಾಗ ಹೋಗಿ ಯಾವುದೇ ಸಚಿವರಿಗಾಗ್ಲಿ ಸಿ ಎಂಗಾಗ್ಲಿ ಲೆಟರ್ಗಳನ್ನ ಕೊಡ್ತಾನೇ ಬಂದಿದ್ದೀವಿ. ನಾನು ಎಲೆಕ್ಟೆಡ್ ಬಾಡಿನಲ್ಲಿದ್ದೆ, ಕಮಿಟಿನಲ್ಲಿದ್ದೆ, ಇ ಸಿನಲ್ಲಿದ್ದೆ, ನಿರ್ದೇಶಕರ ಸಂಘದ ಉಪಾಧ್ಯಕ್ಷೆಯಾಗಿದ್ದೆ. ಅದೆಲ್ಲ ಕೊಟ್ರು ಯಾವುದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರು ಆಮೇಲೆ ಕೊಡ್ತೀವಿ, ಕಮಿಟಿ ಫಾರ್ಮ್ ಮಾಡ್ತಿದೀವಿ, ಇದು ಇವಾಗ್ಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಟೂ ತೌಸಂಡ್ ನೈನ್ಟೀನ್ದು ಮುಗ್ದಿದೆ ಕಮಿಟಿ, ಟೂ ತೌಸಂಡ್ ಟ್ವೆಂಟಿದು ಬರ್ತಾ ಇದೆ, ಮುಂದಕ್ಕೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿದೇನೆ ಇಂದು ಇವಾಗ ಫಿಲಮ್ ಶುರು ನೋಡೋಕ್ ಶುರು ಮಾಡ್ತಾರೆ ಅಂತ ಹೇಳಿದ್ರೆ twenty one, twenty two, twenty three, twenty four, twenty five ಬಂದ್ಬಿಟ್ವಿ ನಾವು, ಕಾಲಿಡ್ತಿದೀವಿ ಆಲ್ರೆಡಿ. ಯಾವಾಗ ಆರ್ನೂರು ಆರ್ನೂರು ಚಿತ್ರಗಳನ್ನ ಇವ್ರು ಮುಗಿಸಿ ಪಾಪ ನಿರ್ಮಾಪಕ ಒಂದು ದುಡ್ಡನ್ನ ಹಾಕಿ ಸಾಲ ಸೋಲ ಮಾಡ್ಕೊಂಬಂದು ಬಡ್ಡಿಗೆ ದುಡ್ಡು ತಗೊಂಬಂದು ಚಿತ್ರವನ್ನ ಮಾಡ್ದಂತವ್ರು ಯಾವತ್ತು ವಾಪಸ್ ಬಡ್ಡಿಯನ್ನ ತೀರ್ಸಿ ಅಸಲನ್ನ ತೀರ್ಸಿ ಇನ್ನೊಂದ್ ಫಿಲಂ ಮಾಡ್ಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗಕ್ ಸಾಧ್ಯ ಆಗತ್ತೆ? ಒಬ್ಬ ಚಿತ್ರರಂಗದ ನಿರ್ಮಾಪಕನ್ಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ಬೇಕು ಅಂದ್ರೆ ರಾಜ್ಯ ಪ್ರಶಸ್ತಿಯನ್ನ ಅವ್ರು ಕೊಡೋದನ್ನ ವಿಳಂಬ ಮಾಡಿದ್ದಾರೆ. ಸಬ್ಸಿಡಿ ಒಂದೇ ಅಲ್ಲ, ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ. ಅದೇ ಆದ್ರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ, ಫಿಲಮ್ಮು ನೋಡ್ತಾರೆ, ಬೇರೆ ದೇಶಗಳಿಂದ ಫಿಲಂ ತರ್ಸ್ಕೋತಾರೆ, ಬೇರೆ ರಾಜ್ಯದಿಂದ ಫಿಲಂ ತರ್ಸ್ಕೋತಾರೆ. ಅವ್ರಿಗೆ ಮಾತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ. ಕನ್ನಡಿಗನಾಗಿ ಹೋರಾಟ ಮಾಡ್ಬೇಕೋ ಬೇಡವೋ? ನಾವು ಕನ್ನಡಿಗರಿಗೆ ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು ಅದು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲಾ ಬರ್ತಿದ್ರು ನಾವು ಹೋರಾಟ ಮಾಡಕ್ ಆಗ್ತಿಲ್ವಲ್ಲಪ್ಪ ಅಂತ ಅನ್ನೋದ್ರಿಂದ ಸಾಮಾಜಿಕ ಕಳಕಳಿ ಚಿತ್ರಗಳನ್ನ, ಕಾದಂಬರಿ ಆಧಾರಿತ ಚಿತ್ರಗಳನ್ನ, ಐತಿಹಾಸಿಕ ಚಿತ್ರಗಳನ್ನ ಏನೋ ಚಿಕ್ಕ ಮಟ್ಟದಲ್ಲಾದ್ರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್. ಚಿತ್ರರಂಗ ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು. ಎಲ್ಲರೂ ಇಂಜಿನಿಯರ್ಸ್, ಡಾಕ್ಟರ್ಸ್ ಆಗಕ್ಕಾಗಲ್ಲ. ಒಬ್ರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಅವ್ರವರೇ ಏನೋ ಒಂದ್ ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ, ಫಿಲಮ್ ಮಾಡ್ಕೊಳ್ತಾರೋ. ಸೊ ಅಂತವ್ರನ್ನ ಸಪೋರ್ಟ್ ಮಾಡ್ಬೇಕು ಅಂತಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ, ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರುವಂತದ್ದು ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ. ಇದನ್ನ ಐದೈದು ವರ್ಷ ನಿಲ್ಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಫಾರ್ ಎಕ್ಸಾಂಪಲ್, ಮಂಗಳೂರಲ್ಲಿ ಹೋದ್ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರ್ ಅಲ್ಲಿ, ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು, ದುಡ್ಡು ಬರ್ಲಿಲ್ಲ ಅಂತ ಮರಕ್ಕೆ ನೇಣು ಹಾಕೊಂಡ್ ಸತ್ತೋದ್ರು. ಸಿ ಯಾಕೆ ಗೊತ್ತಾ, ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರಿಗೊಂದು ಗೌರವ ಇರುತ್ತೆ. ಸಾಲ ತಗೊಂಬಂದ್ಬಿಟ್ಟಿರ್ತಾರೆ, ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ. ಆ ಸಬ್ಸಿಡಿ ಬರ್ಲಿಲ್ಲ ಅಂತಂದಾಗ ಅವರು ಹೆಂಗ್ ವಾಪಸ್ ಕೊಡೋದು, ಬೇರೆ ದುಡ್ಕೊಳಕ್ಕೂ ಆಗೋದಿಲ್ಲ ಅಂತಂದಾಗ ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡ್ ಬದುಕಿದಾರ ಇವ್ರು ಅಂತ ಜನ ಕೇಳ್ಬಹುದು. ಈಗ ಯಾರೋ ಒಂದ್ ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರ, ಆದ್ರೆ ನಿಯತ್ತಿಂದ ದುಡಿತಿದಾರ?
ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ಗಳನ್ನ ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಅವ್ರ ಪಾಡ್ಗೆ ಅವ್ರು ಕಲಾವಿದ್ರು. ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರೂ ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದ್ರೂ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅವರನ್ನ ಡಿಮೋಟಿವೇಟ್ ಮಾಡುವಂತ ಕೆಲಸ ಸರ್ ಇದು. ಆಮೇಲೆ ತುಂಬಾ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ, ಅವರ ಮಕ್ಕಳುಗಳ ಎಜುಕೇಶನ್ ನೋಡ್ಕೊಳಕ್ ಆಗ್ತಾ ಇಲ್ಲ, ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ, ಅವರು ಇನ್ನೊಂದ್ ಕಡೆ ಹೋಗಿ ಕೆಲ್ಸಾನೂ ನಿರ್ವಹಿಸಕ್ ಆಗ್ತಾ ಇಲ್ಲ. ಹೋಗ್ಲಿ ಸಬ್ಸಿಡಿ ಮತ್ತೆ ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ್ನ ಕನ್ವಿನ್ಸ್ ಮಾಡಿ ತಗೊಂಬರಕ್ಕೂ ಒಬ್ಬ ನಿರ್ದೇಶಕನ್ಗೆ ಆಗ್ತಾ ಇಲ್ಲ. ಯಾಕೆಂದ್ರೆ ಏ ಹೋಗ್ರಿ ನಿಮ್ದು ಹಳೆ ಪಿಕ್ಚರ್ದೇ ಕೊಟ್ಟಿಲ್ಲ ಸಬ್ಸಿಡಿ, ನಾನ್ ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಮ್ ಮಾಡ್ತೀರಾ, ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳಿ.
ಸಬ್ಸಿಡಿ ನಮ್ಮ ಹಕ್ಕು, ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು.
ಪ್ರೈ ನೋಡಿ ಫೈಟ್ಗೆ ಇವಾಗ ನೋಡಿ ಎಂತೆಂಥ ಫ- ನಮ್ಮ ಫೈಟರ್ಸ್ಗಳು ಸುಮಾರು ಒಂದು ತುಂಬ ನೂರಾರು ಜನ ಫೈಟರ್ಸು ಕನ್ನಡ ಸಿನಿಮಾಗಳನ್ನ ಮಾಡಿ.
ನಾನು ಏನು ಹೇಳಬೇಕು ಅಂತ ಇಚ್ಛೆ ಪಡ್ತೀನಿ ಅಂದರೆ, ಆಲ್ರೆಡಿ ನಮ್ಮಲ್ಲಿ ಎಲ್ಲ ಒಂದು ಮಾತುಗಳನ್ನು ಹೇಳಿದ್ದಾರೆ. ರೆಗ್ಯುಲರೈಸ್ ಮಾಡಿ ಟೈಮಿಗೆ ಸರಿಯಾಗಿ ಸಿಗೋ ದಯವಿಟ್ಟು ಮಾಡಬೇಕು ಅಂತ ಕಳಕಳಿಯಿಂದ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.
ಹೆದರ್ಕೊಳ್ತಾರೆ ಆ್ಯಕ್ಚುಲಿ ಸಿನಿಮಾಗಳು. ಆ್ಯಂಡ್ ನಾವು ಹೊಸ ಡೈರೆಕ್ಟರ್ಸ್ಗೆ ಲೈಕ್ ನಾವು ಹೋಪ್ಸ್ ಕೊಡೋಕ್ಕೂ ಆಗಲ್ಲ. ಈ ಥರ ಸಬ್ಸಿಡಿ ಬರ್ತಿದೆ ಸರ್, ಆ್ಯಕ್ಚುಲಿ ನೀವು ಅದು ಸೇಫ್ ಆಗ್ತೀರಾ ಅಂತಲೂ ಹೇಳೋಕ್ಕಾಗಲ್ಲ.
ಅಷ್ಟು ಲೇಟ್ ಮಾಡ್ತಾ ಹೋದ್ರೆ ಅವ್ರ ಸಂಸಾರಗಳನ್ನ ಹೇಗ್ ನಡೆಸ್ಬೇಕು, ಅವ್ರ ಮಕ್ಕಳು ಹೇಗೆ ಎಜುಕೇಶನ್ನ ಪಡ್ಕೋಬೇಕು, ಮತ್ತೆ ಒಬ್ಬ ನಿರ್ಮಾಪಕನ್ನ ಮತ್ತೆ ತಂತ್ರಜ್ಞರನ್ನ ಕಲಾವಿದರನ್ನ ಗೌರವಿಸೋದಕ್ಕಾಗಿ ರಾಜ್ಯ ಪ್ರಶಸ್ತಿಗಳನ್ನ ಕೊಟ್ಟಿಲ್ಲ ಅಂದಾಗ ಅಟ್ಲೀಸ್ಟ್ ಬಂದು ಒಂದು ಪ್ರೂವ್ ಮಾಡ್ಕೊಂಡ್ರೆ ಯಂಗ್ಸ್ಟರ್ಸು ಮುಂದೆ ಇನ್ನೊಂದಷ್ಟು ಚಿತ್ರಗಳನ್ನ ಮಾಡಬಹುದು. ಅದೊಂದು ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡುತ್ತೆ. ಅದೆಲ್ಲವನ್ನು ಬೇಗ ಬೇಗ ಅದೇ ವರ್ಷ ಕೊಟ್ರೆ, ಅಂದ್ರೆ ಇವಾಗ ನೋಡಿ ರಾಷ್ಟ್ರ ಪ್ರಶಸ್ತಿ ಆಗಿರ್ಲಿ, ಗೋವಾ ಫಿಲ್ಮ್ ಫೆಸ್ಟಿವಲ್ ಆಗಿರ್ಲಿ, ಕ್ಯಾಲ್ಕಟಾ ಫಿಲ್ಮ್ ಫೆಸ್ಟಿವಲ್ ಆಗಿರ್ಲಿ, ಅದ್ಯಾಕೆ ನಮ್ಮ ಅಕಾಡೆಮಿಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ್ನ ಪ್ರತಿ ವರ್ಷ ಚಾಚು ತಪ್ಪದೆ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಕನ್ನಡಿಗರ ರಾಜ್ಯ ಪ್ರಶಸ್ತಿಯನ್ನ ಐದೈದು ವರ್ಷ ವಿಳಂಬ ಮಾಡ್ತಾರೆ. ಈ ಐದು ವರ್ಷದನ್ನ ನೀಡೋದಕ್ಕೆ ಇನ್ನೊಂದು ಮಿನಿಮಮ್ ಮೂರು ವರ್ಷ ಬೇಕು. ಆ ಮೂರು ವರ್ಷ ಆದ್ಮೇಲೆ ತಿರ್ಗಾ ಈ ವರ್ಷ ಕನ್ನಡ ನಿರ್ಮಾಪಕರಿಗೆ, ಕನ್ನಡ ನಿರ್ದೇಶಕರಿಗೆ, ಕನ್ನಡ ತಂತ್ರಜ್ಞರಿಗೆ,
ಸಬ್ಸಿಡಿ ನಮ್ಮ ಹಕ್ಕು, ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು.
ಒಂದೇ ಒಂದೇ ಕನ್ನಡ ಚಿತ್ರರಂಗಕ್ಕೆ.